ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to AV Vlogs. ಇವಾಗ ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂತ ಅಂದರೆ
ಬ್ರೇಕ್ಫಾಸ್ಟ್ ಮಾಡೋಕ್ಕೆ.
ಡಯಟ್ ಎಲ್ಲ ಮನೇಲಿ ಚಿತ್ರಾನ್ನ ಮಾಡಿದ್ರು, ಬಂದಿದ್ದ ಕಡೆ ಪಾಪ ಅವ್ರಿಗೆ ಡಿಸ್ಟರ್ಬ್ ಎಲ್ಲ ಮಾಡೋದು ಬೇಡ ಅಂದ್ಬಿಟ್ಟು ಅದಕ್ಕೆ ಹೋಟ್ಲಿಗೆ ಹೋಗಿ ದೋಸೆನೋ ಇಡ್ಲಿನೋ, ದೋಸೆ ತಿನ್ನಲ್ಲ ಇಡ್ಲಿನೋ ಇಲ್ಲ ಚಪಾತಿ ಎಲ್ಲಿ ಸಿಗುತ್ತೆ ಅಲ್ಲಿ ತಿನ್ನೋಣ ಅಂತ ಯೋಚನೆ ಮಾಡ್ಕೊಂಡು ಹೋಯ್ತಾ ಇದ್ದೀವಿ.
ಚಪಾತಿ ಅದು ಇದು.
ಇಲ್ಲಿ ನಮ್ಮ ಮೈಸೂರಲ್ಲಿ ಏನು ಅಂತ ಅಂದರೆ ಬಿರಿಯಾನಿ ಸ್ಪಾಟ್ಗಳು ಕೇಳ್ಬಿಡ್ರಿ, ಟಕ್ಕನಂಗೆ ಹೋಗ್ಬಿಡ್ತೀವಿ.
ಹಾಂ, ಇಲ್ಲಿ ಜಾಸ್ತಿ ನಾನ್ ವೆಜ್ ಇರುತ್ತೆ ಮತ್ತು ಟಿಫನು ಇರುತ್ತೆ.
ಯಾಕಂದರೆ ನಾವು ಜಾಸ್ತಿ ಸೊ
ಸೊ ಸಿಟಿ ಕಡೆ ಹೋಗ್ಬೇಕು, ಟಿಫನ್ ಎಲ್ಲ ಮೇನ್ ಮೇನ್ ಹೋಟೆಲ್ಸ್ ಇರಬೇಕು ಅಂದರೆ ಸಿಟಿ ಕಡೆ ಹೋಗ್ಬೇಕು. ಸೊ ಇವಾಗ ಇಲ್ಲೊಂದು ಇರುತ್ತೆ, ನೋಡೋಣ. ಅಲ್ಲಿ ಇಡ್ಲಿ, ದೋಸೆ ಮತ್ತು ಚಪಾತಿ ಎಲ್ಲ ಸಿಗುತ್ತೆ, ನೋಡೋಣ ಅಲ್ಲಿ ಹೋದ್ಮೇಲೆ.
ಓಕೆ, ಅಲ್ಲೋಗಿ ಏನೇನು ಸಿಗುತ್ತೆ ನೋಡೋಣ. ಏನು ಸಿಕ್ಕಿದ್ರೆ ತಿಂತೀವಿ, ಇಲ್ಲಾಂದರೆ ಹಣ್ಣು ಗಿಣ್ಣು ತಿನ್ಕೊಂಡು ಸುಮ್ಮನೆ ಆಗ್ತೀವಿ ಅಷ್ಟೇ.
ಮತ್ತು ಇನ್ನೂ ಒಂದು ಇವತ್ತು ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಅಮ್ಮವರೆಲ್ಲ ಇನ್ನೂ ರೆಡಿ ಆಗ್ತಿದ್ದಾರೆ, ಅಷ್ಟರಲ್ಲಿ ಟಿಫನ್ ಮಾಡ್ಕೊಂಡ್ ಬಂದ್ಬಿಡ್ರಿ ನೀವು ಅಂತ ಹೇಳಿದ್ರು. ಅದಕ್ಕೆ ಬಂದಿದ್ದೀವಿ. ಈಗ ನಾನು, ನಮ್ಮ ಡ್ಯಾಡಿ, ಅರ್ಜುನ್ ಮತ್ತು ಚರಿ.
ಸರಿ, ಇಲ್ಲೈತೆ ಪಾಪ ಪಾಚಳೆ ಪಾಚಳೆ. ಸೊ ಓಕೆ, ಈಗ ಹೋಗೋಣ ಬನ್ನಿ. ಓಕೆ, ಈಗ ನಾವು ಫ್ಯಾಮಿಲಿ ಎಲ್ಲ ಬೆಟ್ಟಕ್ಕೆ ಹೊರಟಿದ್ದೀವಿ. ಅಮ್ಮ
ಹಾ, ಚಾಮುಂಡಿ ಬೆಟ್ಟಕ್ಕೆ ಹೊರಟಿದೀವಿ.
ಆಮೇಲೆ
ಆಮೇಲೆ ಅಲ್ಲೆಲ್ಲ ಹೋದ್ಮೇಲೆ ಎಲ್ಲ ತೋರಿಸ್ತೀವಿ ಚೆನ್ನಾಗಿ.
ಇದು ಯಾವ ಬೇರೆ ರೋಡ?
ಚಾಮುಂಡಿ ಬೆಟ್ಟದಲ್ಲಿ ಹೋಗೋದು, ಏನೇನ್ ತಿಂತೀವಿ, ಏನೇನ್ ಉಣ್ತೀವಿ, ಏನೇನ್ ಮಾಡ್ತೀವಿ ಎಲ್ಲ ತೋರಿಸ್ತೀವಿ.
ಇದು ಬೇರೆ ರೋಡ ಅಕ್ಕ?
ಈಗ ಬೆಟ್ಟಕ್ಕೆ ಹೋಗ್ತಿರೋದು ನಾವು ಬೇರೆ ರೂಟಿಂದ, ಇನ್ನೊಂದು ರೂಟಿಂದ. ಅನಿ ಮೈಸೂರಲ್ಲಿ ಇಲ್ದಿರೋ ಕಾರಣ ನಮಗೆ ರೂಟ್ ಅಷ್ಟು ಗೊತ್ತಾಗ್ತಿಲ್ಲ. ನಮಗೆ ಗೊತ್ತು ರೂಟು, ನಮ್ಮ ಡ್ಯಾಡಿ ಗೊತ್ತು. ಡ್ಯಾಡಿ ಫುಲ್ ಹಿಂದೆ ಓಡೋಗ್ಬಿಟ್ಟಿದೆ ಅವ್ರೆ. ಅದಕ್ಕೆ ಡ್ಯಾಡಿ ಹಿಂದೆ ಕುತ್ಕೊಂಡು ಹೆಂಗೆ ಅದೇ ರೂಟ್ ಹೇಳಿ ಕರ್ಕೊಂಡು ಹೋಗ್ತಾರೆ, ಅವ್ರಿಗೆಲ್ಲ ಗೊತ್ತಲ್ಲ ಫುಲ್ಲು. ಸೊ ಕೊನೆಗೂ ನಮಗೆ ಟಿಫನ್ ತಿನ್ನೋಂಥ ಭಾಗ್ಯ ಇಲ್ಲ. ಅದಕ್ಕೆ ಇವಾಗ ಸೀದಾ ಮೇಲೆ ಏನಾದ್ರು ಸಿಗುತ್ತಾ ಚಾಮುಂಡಿ ಬೆಟ್ಟದಲ್ಲಿ ಅಂತ ನೋಡ್ತೀವಿ, ಅಲ್ಲೇನಾದ್ರು ಸಿಕ್ಕಿದ್ರೆ ತಿಂತೀವಿ. ನಿಜವಾಗ್ಲೂ ಇಲ್ಲಿ ಪ್ರಕೃತಿನ ನೀವು ನೋಡ್ತಾ ಇದ್ರೆ ಎಷ್ಟು ಸಂತೋಷ ಆಗುತ್ತೆ ಅಂದ್ರೆ, ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ನಾವು ಬರೋ ಟೈಮಲ್ಲಿ ಒಂದ್ ಸ್ವಲ್ಪ ಹೊತ್ತು ನಿಲ್ಸ್ಕೊಂಡು ಅಲ್ಲೆಲ್ಲ ಮಾತಾಡ್ಕೊಂಡು ಬಂದ್ವಿ ಅಲ್ಲಿ ಕುತ್ಕೊಂಡು.
ಬೇರೇನು ನೋಡದಿನ್ನು ನಿನ್ನನ್ನು ಕಂಡ ಕಣ್ಣು ಬೇರೇನು ನೋಡದಿನ್ನು ನಿನಗಾಗಿಯೇ ಬಾಳುವೆ ಇನ್ನು ನಾನು. ಚಿನ್ನದ ಮಲ್ಲಿಗೆ ಹೂವೆ ಬಿಡು ನೀ ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಛಲವು ನನ್ನಲ್ಲಿ ಏಕೆ ಓ.
ಓಕೆ, ಈಗ ನಾವು ಚಾಮುಂಡಿ ಬೆಟ್ಟದಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ಹೋಗ್ತಾ ಇದೀವಿ. ಡ್ಯಾಡಿ ಬಂದಿಲ್ಲ, ಏನಕ್ಕೆ ಅಂದ್ರೆ ಚರಿ ನೋಡ್ಕೋಬೇಕಲ್ಲ.
ಅಯ್ಯೋ ಬೇಡ ಬನ್ನಿ,
ಸರ್, ಚರಿ ನೋಡ್ಕೋಬೇಕು. ದೇವಸ್ಥಾನದಲ್ಲೆಲ್ಲ ಚರಿನ ಅಲೋ ಇಲ್ಲ. ಸೊ ಅದಕ್ಕೋಸ್ಕರ ಚರಿನ ನೋಡ್ಕೊಳಕ್ಕೆ ಡ್ಯಾಡಿ ಇದೆ. ಆಮೇಲೆ ಮತ್ತೆ ನಾವು ಹೋದ್ಮೇಲೆ ಡ್ಯಾಡಿ ಹೋಗುತ್ತೆ. ಸೊ
ಇಲ್ಲಿಂದ ತೋರಿಸ್ತೀವಿ ನೋಡಿ ನಿಮಗೆ.
ಇವಾಗ 2 ಗಂಟೆಗೆ ಕ್ಲೋಸ್ ಆಗಿದೆ. ಇನ್ನ 4 ಗಂಟೆಗೆ ಓಪನ್ನು. ಅದಕ್ಕೋಸ್ಕರ 4 ಗಂಟೆವರೆಗೂ ಕಾಯಕ್ಕೆಲ್ಲ ಆಗಲ್ಲ. ಸೊ ನಮಗೂ ಸ್ವಲ್ಪ ಆಚೆ ಅಲ್ಲಿ ಕೆಲಸ ಇತ್ತು, ಅದರಿಂದ ಇಲ್ಲೇ ಎಲ್ಲ ಎಲ್ಲಾರು ಅಷ್ಟೇ, ಎಲ್ಲ ಇಲ್ಲೇ ಆಚೆಯಿಂದಾನೇ ಕೈ ಮುಕ್ಕೊಂಡು ಹೊರಡ್ತಿದ್ದಾರೆ. ಸೊ ನಾವು ಅಷ್ಟೇ ಆಚೆಯಿಂದಾನೇ ಕೈ ಮುಕ್ಕೊಂಡು ಹೊರಡೋಣ ಅಂತ ಇದೀವಿ, ಕೈ ಮುಕ್ಕತ್ತಿದೀವಿ ಇಲ್ಲೇ. ಸೊ ಓಕೆ, ಈಗ ಎಲ್ಲ ಫಸ್ಟು ದೇವರು ಕೈಯೆಲ್ಲ ಮುಕ್ಕೊಂಡು ಆಮೇಲೆ ನಿಮಗೆ ಸಿಗ್ತೀವಿ. ಓಕೆ, ಈಗ ದರ್ಶನ ನೋಡಿ ಆಚೆಯಿಂದಾನೇ ಎಲ್ಲ ಆಗೋಯ್ತು. ಇಲ್ಲೆಲ್ಲ ಇರ್ತಾರಲ್ಲ
ಇದು ಗೋವಿಂದ ಗೋವಿಂದ ಏನಮ್ಮ ಅವರು, ದಾಸಪ್ಪ ಅವ್ರು ಬಂದು ನಮಗೆ ಏನದು ಇದು ಬೂದಿ ಎಲ್ಲ ಹಚ್ಚಿ ಆಶೀರ್ವಾದ ಮಾಡಿ ಹೋದ್ರು.
ದಾಸಪ್ಪ.
ಓಕೆ, ಇವಾಗ ಹೋಗೋಣ ಅಂತ ಹೇಳ್ತಾ ಇದೀವಿ. ನಮ್ಮಮ್ಮ ಇಲ್ಲ ಕುತ್ಕೊಂಡೆ ಹೋಗೋಣ ಅಂತ ಹೇಳ್ತವ್ರೆ.
ಇಲ್ಲಿ ಬಂದ್ರೆ ಒಂದ್ ಸ್ವಲ್ಪ ಹೊತ್ತು ದೇವ್ರ ಹತ್ರ ಮಾತಾಡ್ಕೊಂಡು ನಮ್ಮ ಅಮ್ಮ ಆಮೇಲೆ ಬರೋದು.
ಬಂದ್ರೆ ಸ್ವಲ್ಪ ಹೊತ್ತು ಕುತ್ಕೋಬೇಕು, ಕುತ್ಕೊಂಡ್ರೆ ನೆಮ್ಮದಿ ಒಂಥರ. ಚಾಮುಂಡೇಶ್ವರಿ ಒಳಗಡೆ ಅಂತೂ ಹೋಗ್ಲಿಲ್ಲ, ಅದಕ್ಕೆ ಇಲ್ಲ ಸ್ವಲ್ಪ ಕುತ್ಕೊಂಡು ನೆಮ್ಮದಿಯಾಗಿ ಹೋಗೋಣ ಅಂತ. ರಶ್ ಅಂದ್ರೆ ಅಪ್ಪ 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 ಸಿಕ್ಕ
ಅಲ್ಲ ಹೋಗ್ಬೋದು, ಬಟ್ ಇವಾಗ ಇನ್ನೇನು ಕ್ಲೋಸ್ ಆಗ್ಬಿಡುತ್ತೆ. ಆಮೇಲೆ ಮತ್ತೆ ಅಲ್ಲೇ ಕುತ್ಕೊಬಿಡ್ಬೇಕು, ನಾವು ಕಾಯ್ಬೇಕು, 4 ಗಂಟೆ ಗಂಟೆ ಕಾಯ್ಬೇಕು.
ಕಾಯ್ಬೇಕು 4 ಗಂಟೆವರೆಗೂ, 4-5 ಗಂಟೆವರೆಗೂ.
ಅದಕ್ಕೆ
ಸೊ ಅದಕ್ಕೆ ಈಗ ಹೊರಡೋಣ ಅಂತ ಪ್ಲ್ಯಾನು. ಓಕೆ, ಈಗ ಎಲ್ಲ ಒಂದ್ ಸ್ವಲ್ಪ ಹೊತ್ತು ಮಾತಾಡ್ಬಿಟ್ಟು ಹೊರಡ್ತೀವಿ, ಹೊರಡೋಣ.
ಹೋಗೋಣ.
ಓಕೆ, ಮಾವಿನಕಾಯಿ ಮೊನ್ನೆ ಯೂಟ್ಯೂಬಲ್ಲಿ ಯಾರೋ ತಿನ್ನೋದು ನೋಡ್ಬಿಟ್ಟೆ, ಬಾಯಲ್ಲೆಲ್ಲ ನೀರು ಬಂದಿತ್ತು. ಇವತ್ತು ನಾನು ಸವಿತಾ ಇದ್ದೀನಿ.
ಇಲ್ಲಿ ಚಾಮುಂಡಿ ಬೆಟ್ಟದಲ್ಲೇ ಇಲ್ಲೊಂದು ಅಂಗಡಿ ಇದೆ. ಸೊ ನಂದಿನಿ ಪಾರ್ಲರ್ ತಾನೆ, ನಂದಿನಿ ಪಾರ್ಲರು. ಪೇಡ ತಗೊಂಡು ತಿಂದೇ ತಿಂತೀವಿ. ಏನಕ್ಕೆ ಅಂದ್ರೆ ಅಮ್ಮನ್ಗೆ ಫೇವ್ರೇಟ್ ಪೇಡ ಅಲ್ವೇನಮ್ಮ?
ಚೆನ್ನಾಗಿರುತ್ತೆ ಇದು ನಂದಿನಿ ಪೇಡ, ಸೂಪರ್ ಇರುತ್ತೆ.
ಇಷ್ಟೇ ನಾ ತಿನ್ನೋದು ಇಷ್ಟೇ. ಏನಕ್ಕೆ ಅಂದ್ರೆ ಡಯಟ್ ತಾಳ, ಟೇಸ್ಟ್ ತಿನ್ಬೇಕು, ಬದುಕಕ್ಕೋಸ್ಕರ ತಿನ್ಬೇಕು, ತಿನ್ನಕ್ಕೆ ಬದುಕಬಾರ್ದು.
ನೆನಪಿದೆ ಮೊದಲ ನೋಟ, ನೆನಪಿದೆ ಮೊದಲ ಸ್ಪರ್ಶ, ನೆನಪಿದೆ ಮತ್ತನು ತಂದ.
ಓಡಾಡೋದೆಲ್ಲ ಮಕ ಮಕ ನೋಡ್ತಿತ್ತು ಪಾಪ.
ಇಲ್ಲೇ ಕೂತ್ಕೊಂಡೈತೆ ಪಾಪ ಅವಾಗಿಂದ.
ಪಾಪ ಪ್ರೆಗ್ನೆಂಟ್ ಕಣ.
ಪ್ರೆಗ್ನೆಂಟ್ ಇದೆ.
ನೆನಪಿದೆ ಕಂಬನಿ ತುಂಬಿ ನೀನಿಟ್ಟ ಸಾಂತ್ವನ.
ಓಡ್ ಬಂತು ನೋಡ ಮಗ.
ಆಯ್ತಪ್ಪ,
ಅಯ್ಯಪ್ಪ, ಸುಂದ್ರಿ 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 ಸುಂದ್ರಿ.
ಹೆಂಗ್ ಓಡ್ ಬಂತು ನೋಡು. ಸಿಂಹ ಸಿಂಹ.
ಹೋಗೋಣ ಮಗನೇ.
ಏ ಇದ್ದಡಿ ಪೂಜಾರಿ ಹೇಳಿದ್ದು. ಏ ಅಲ್ಲಿ ನಿಜಲ್ಲೂ ಒಬ್ರು ದಾಸಪ್ಪರು ಬಂದಿದ್ರು, ಬಂದು ಬರ್ದಿರೋರ್ಗೆ ಇರು ಒಂದ್ ನಿಮಿಷ. ಏ ದಾಸಪ್ಪ ತಾತಪ್ಪ ಅಲ್ಲ. ಓಕೆ, ಈಗ ಎಲ್ಲ ಮುಗೀತು. ನಮ್ಮಮ್ಮ ಮತ್ತೆ ಅಜ್ಜಿ ಅವರೆಲ್ಲ ಆ ಕಡೆಯಿಂದ ಹಂಗೆ ರೋಡಲ್ಲಿ ನಡ್ಕೊಂಬರ್ತಾರೆ. ಏನಕ್ಕೆ ಅಂತಂದ್ರೆ ಹಿಂಗಿಂದ ಬಂದ್ರೆ ದೂರ ಆಗುತ್ತೆ, ಮತ್ತೆ ಮೆಟ್ಲೂ ಇಳಿಯೋಕ್ಕಾಗಲ್ಲ. ಅಮ್ಮನ ಕಾಲು ಫುಲ್ಲು ಇದಾಗಿದೆಯಲ್ಲ, ಪೈನ್ ಆಗಿದೆಯಲ್ಲ, ಅದಕ್ಕೆ ಮೆಟ್ಲು ಇಳಿಯೋದು ಬೇಡ, ಹಂಗೆ ಡೈರೆಕ್ಟ್ ರೋಡು. ಒಂಚೂರು ಹಂಗೆ ಬಂದರೆ ಒಂಚೂರು ಮುಂದೆ ಅಷ್ಟೇ ಗೇಟ್ ಹತ್ರ ಇರ್ತಾರಲ್ಲಿ. ಇಲ್ಲಾಂದರೆ ನಡ್ಕೊಂಬರ್ಬೇಕು ಅಂದರೆ ಅವ್ರಿಗೆ ಮೆಟ್ಲೆಲ್ಲ ಇಳ್ಕೊಂಡು ಮತ್ತು ಸುತ್ತ ಹಾಕೊಂಬರ್ಬೇಕು. ಅದರಿಂದ ಹಂಗೆ ಬರ್ತೀನಿ, ಅಲ್ಲಿ ವೆಯ್ಟ್ ಮಾಡ್ತಿರ್ತೀವಿ, ಬರ್ರಿ ಕಾರ್ ಎತ್ಕೊಂಡು ಅಂದರು.
ಸೊ ಇನ್ನೊಂದು, ಕಾರ್ ಓಡಿಸೋರು ಎಲ್ಲ ಸೀಟ್ ಬೆಲ್ಟ್ ಹಾಕೊಳ್ಳಿ.
ಅವ್ರಿಗೆ ಗೊತ್ತಿರಲಿಲ್ಲ. ಓಕೆ, ಈಗ ಹೋಗಿ ಅವ್ರನ್ನ ಕರ್ಕೊಂಡು ಹಂಗಿಂದ ಹಂಗೆ ಹೋಗೋಣ ಬನ್ನಿ.